ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಕನ್ನಡ ಕುವರಿ. ಬನ್ನಿ, ನಮ್ಮೊಟ್ಟಿಗೆ ನೀವು ಸಹ ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಮಂತ್ರಾಲಯದಲ್ಲಿ ಮಾಡಿಕೊಂಡು ಬರೋಣ. ಹಾಗೆಯೇ ನಮ್ಮ ಚಿಕ್ಕ ಮಗ ಗುಹಿಲ್ ಅವನ ಜನ್ಮದಿನ ಸಹ ಈ ದಿನ ಆಗಿದೆ. ಆಗಸ್ಟ್ 3ನೇ ತಾರೀಕು ಪಾಪುದು ಹುಟ್ಟುಹಬ್ಬ ಇರೋದ್ರಿಂದ ಜನ್ಮದಿನವನ್ನು ನಾವು ಮಂತ್ರಾಲಯದಲ್ಲಿ ಆಚರಣೆ ಮಾಡಬೇಕು, ಗುರು ರಾಯರ ಆಶೀರ್ವಾದವನ್ನು ಪಡಿಬೇಕು ಅಂತ ಅಂದ್ಕೊಂಡು ನಾವು ಮಂತ್ರಾಲಯಕ್ಕೆ ಸಡನ್ನಾಗಿ ಹೊರಟ್ವಿ. ಪಾಪು ಬರ್ತ್ಡೇನ ಮನೇಲಿ ಮಾಡೋದು ಬೇಡ, ಬೇರೆ ಎಲ್ಲಾದರೂ ಹೊರಗಡೆ ಮಾಡೋಣ, ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೆ ಹೋಗೋಣ ಅಂತ ನಾನು ಮನುಪುಟ್ಟ ಮಾತಾಡ್ಕೊಂಡಿದ್ವಿ. ಹಾಗೆ ಎಲ್ಲೋಗೋಣ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ಅಕ್ಕ ಮತ್ತು ಭಾವ ಅವರೆಲ್ಲ ಅವರ ಸ್ನೇಹಿತರ ಜೊತೆಗೆ ಶಿರಾದಿಂದ ಮಂತ್ರಾಲಯಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರು. ಒಳ್ಳೇದಾಯ್ತಲ್ಲ, ನಾವು ಅವ್ರ ಜೊತೆ ಜಾಯಿನ್ ಆಗೋಣ ಅಂತ ಹೇಳಿಬಿಟ್ಟು ನಾವು ಸಹ ಅವರೊಟ್ಟಿಗೆ ಹೋಗಿ ಸೇರಿಕೊಂಡ್ವಿ. ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ದಾರೀಲಿ ನಾವು ಬ್ಯಾಡಗಿಯಿಂದ ಬಂದ್ವಿ. ಅಕ್ಕ ಮತ್ತು ಅಕ್ಕನ ಸ್ನೇಹಿತರೆಲ್ಲ ಶಿರಾದಿಂದ ಬಂದರು. ನಾವೆಲ್ಲರೂ ಒಟ್ಟಿಗೆ ಚಳ್ಳಕೆರೆ ದಾಟಿದ ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿಕೊಂಡ್ವಿ. ಸೊ ಸೇರಿಕೊಂಡಿದ್ದು ಒಂದು ಸವಿ ನೆನಪಿಗೆ ಎಲ್ಲರೂ ಒಟ್ಟಿಗೆ ಒಂದೊಂದು ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಕೊಂಡು ಪಿಕ್ ತೆಕ್ಕೊಂಡ್ವಿ. ನೋಡಿ ಇಲ್ಲಿ ಕಲ್ಲು ಬಂಡೆಗಳ ಗುಡ್ಡಗಳು ಎಷ್ಟು ಮನಮೋಹಕವಾಗಿದ್ದಾವೆ ಅಂತಂದರೆ, ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗ್ತಕ್ಕಂಥ ದಾರಿಯ ಮಧ್ಯದಲ್ಲಿ ನಾವು ಯಥೇಚ್ಛವಾಗಿ ಕಲ್ಲುಗಳಿಂದ ಆವೃತವಾಗಿರ್ತಕ್ಕಂಥ ಬೆಟ್ಟ ಗುಡ್ಡ ಪ್ರದೇಶಗಳನ್ನು ನಾವು ಕಣ್ತುಂಬ ನೋಡಿ ತುಂಬ್ಕೋಬಹುದು. ಹಾಗೆ ಆ ಒಂದು ಸೌಂದರ್ಯವನ್ನು ಸಹ ಸವಿಬಹುದು. ಸ್ನೇಹಿತರೆ, ಅಲ್ಲಿ ಆ ಒಂದು ಗುಡ್ಡಗಳು ಯಾವ ರೀತಿ ಆಗಿದ್ದಾವೆ ಅಂತ ಅಂದರೆ, ಕಲ್ಲುಗಳನ್ನು ಒಂದೊಂದಾಗಿ ಜೋಡಿಸಿದಾರೇನೋ ಅಂತ ನಮಗೆ ಅನ್ನಿಸ್ಬೇಕು. ಅಷ್ಟು ಚೆನ್ನಾಗಿ ಕಲ್ಲುಗಳಿಂದ ಜೋಡಣೆ ಆಗಿರ್ತಕ್ಕಂಥ ಒಂದು ಬೆಟ್ಟ ಗುಡ್ಡಗಳನ್ನು ನಾವು ನೋಡಬಹುದಿತ್ತು. ಅದನ್ನೆಲ್ಲ ನೋಡಿಕೊಂಡು ನಾವು ರಾತ್ರಿ ಬರೋ ಅಷ್ಟೊತ್ತಿಗೆ ಮಧ್ಯರಾತ್ರಿ 12 ಗಂಟೆ ಆಗಿತ್ತು ಕರೆಕ್ಟಾಗಿ. ಹ್ಯಾಪಿ ಬರ್ಡೇ ಗುಹಿಲ್, ಚೋಟದ ಬರ್ಡೇಗೆ ಎಲ್ಲರೂ ವಿಶ್ ಮಾಡಿದ್ವಿ. ವಿಶ್ ಮಾಡಿಬಿಟ್ಟು ಮುಂಜಾನೆ ಬೆಳಿಗ್ಗೆ ಬೇಗನೆ ಎದ್ದು ಮತ್ತೊಂದು ಸಾರಿ ಚೋಟು ಬರ್ಡೇಗೆ ಎಲ್ಲರೂ ವಿಶಸ್ಸನ್ನು ತಿಳಿಸ್ತಾ ಒಂದು ಚೆನ್ನಾಗಿರೋ ಒಂದಷ್ಟು ಫೋಟೋಸ್ಗಳನ್ನು ನಾವು ಉಳ್ಕೊಂಡಿದ್ದು ಲಾಡ್ಜಲ್ಲಿ ತೆಕ್ಕೊಂಡ್ವಿ ಪಾಪು ಜೊತೆಗೆ. ಸೊ ಈ ದಿನದ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ನಮ್ಮ ಗುಹಿ ಪುಟ್ಟ ಚೋಟು ಅಂತೀವಿ ಅವನಿಗೆ. ಚೋಟು ಅಕ್ಕ ಸೋನು ಇದ್ದಾಳೆ ನೋಡಿ. ಇಷ್ಟು ಫ್ಯಾಮಿಲಿಗಳು ಎಲ್ಲರೂ ಫೋಟೋಗಳನ್ನು ಪಿಕ್ ಮಾಡ್ಕೋತಾ ಇದ್ವಿ. ಸುಮಾರು ಒಂದು 20 ಜನ ಹೋಗಿದ್ವಿ ನಾವು. ಅಕ್ಕನ ಸ್ನೇಹಿತೆಯರು ಅವರೆಲ್ಲರೂ, ನಾನು ಸಹ ಅವ್ರ ಜೊತೆಗಿದ್ದೆ. ನಮ್ಮ 4 ಜನದ ಪತಿದೇವರುಗಳು ಅವ್ರದ್ದು ಸಹ ಒಂದೊಂದು ಫೋಟೋಸ್ ತೆಕ್ಕೊಂಡ್ವಿ. ಜೊತೆಗೆ ನಮ್ಮ ಮಕ್ಕಳದು, ನಮ್ಮ ದೊಡ್ಡ ಮಗ ಮಾತ್ರ ಇರಲಿಲ್ಲ, ಇನ್ನು ಉಳಿದಂತೆ ಅಕ್ಕನ ಮಕ್ಕಳು ಇಬ್ಬರು, ನಮ್ಮ ಚೋಟು ಎಲ್ಲರೂ ಇದ್ದರು. ಸೊ ಒಂದಷ್ಟು ಫೋಟೋಗಳನ್ನು ತೆಕ್ಕೊಂಬಿಟ್ಟು ನಾವೆಲ್ಲರೂ ರಾಯರ ಸಾನ್ನಿಧ್ಯಕ್ಕೆ ಹೋದ್ವಿ. ಜನ ತಕ್ಕ ಮಟ್ಟಿಗೆ ಇತ್ತು, ತುಂಬ ಜನಜಂಗುಳಿ ಇರಲಿಲ್ಲ. ಮಂತ್ರಾಲಯದಲ್ಲಿ ಒಂದು ವಿಶೇಷ ಏನಂದರೆ ಅಲ್ಲಿರ್ತಕ್ಕಂಥ ಹೂವುಗಳು, ಆ ಹೂಗಳನ್ನು ಎಷ್ಟು ಚೆನ್ನಾಗಿ ಕಟ್ಟಿರ್ತಾರೆ ಅಂದರೆ ನೋಡಿದ ತಕ್ಷಣ ಎಷ್ಟು ಬೆಲೆ ಆದರೂ ಸರಿಯೇ ಕೊಟ್ಟು ನಮ್ಮ ಜಡೆಗೆ ಮುಡಿಬೇಕು ಅನ್ನೋವಷ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಎಲ್ಲರೂ ಮುಟ್ಕೊಂಡ್ವಿ. ಸೊ ನಾವೆಲ್ಲರೂ ಜೊತೆಗೆ ಒಂದು ಗ್ರೂಪ್ ಫೋಟೋನ ದೇವರ ಸಾನ್ನಿಧ್ಯದಲ್ಲಿ ತೆಕ್ಕೊಂಡ್ವಿ. ಎಲ್ಲರೂ ಫ್ಯಾಮಿಲಿಯವರು ಒಟ್ಟಾರೆಯಾಗಿ ನಾವು ಒಂದು 20 ಜನ ಸೇರಿಕೊಂಡು 4 ಕಾರಲ್ಲಿ ಹೋಗಿದ್ವಿ. ಪ್ರತಿ ಕಾರಲ್ಲೂ 5-5 ಜನ ಇರುವಂತೆ. ಅಪ್ಪಾಜಿ ಅಮ್ಮ ನಮ್ಮ ಜೊತೆಗೆ ಬಂದರು, ಯಾಕಂದರೆ ನಾವೆಲ್ಲರೂ ಬ್ಯಾಡಗಿಯಿಂದ ಒಟ್ಟಿಗೆ ಹೋಗಿದ್ದಲ್ಲ, ಹಾಗಾಗಿ. ಮತ್ತು ಉಳಿದಂತೆ ಅಕ್ಕನ ಫ್ಯಾಮಿಲಿ, ಅಕ್ಕನ ಫ್ರೆಂಡ್ಸ್ ಅವ್ರದ್ದು ಫ್ಯಾಮಿಲಿ ಸಹ ಅವರವರ ಕಾರಲ್ಲಿ ಬಂದಿತ್ತು. ತುಂಬ ಚೆನ್ನಾಗಾಗಿದೆ ಮಂತ್ರಾಲಯದಲ್ಲಿ, ಸಾಕಷ್ಟು ಬದಲಾವಣೆಗಳಾಗಿದೆ, ಜೊತೆಗೆ ಎಲ್ಲವೂ ಮನಮೋಹಕವಾಗಿದೆ. ನಾವು ಹೋದ್ವಿ ದೇವ್ರ ದರ್ಶನ ಮಾಡೋಣ ಅಂತ ರಾಯರ ದರ್ಶನಕ್ಕೆ. ಹಾಗೆ ದ್ವಾರ ಬಾಗಿಲಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂಗಳಂ ಅನ್ನೋ ದೇವರ ನಾಮವನ್ನು ಸ್ಮರಿಸುತ್ತಾ ಅಪ್ಪಾಜಿ ಅಮ್ಮ ಚೋಟು ಸಾನ್ನಿಧ್ಯದಲ್ಲಿ ಫೋಟೋನ ತೆಕ್ಕೊಂಡ್ರು. ಪಾಪುದು ತುಂಬ ಚೆನ್ನಾಗಿತ್ತು. ಅಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಹೇಗೆ ಅಂದರೆ ಪ್ರತಿಯೊಂದನ್ನು ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಏನಾದರೂ ಕಳೆದೋಗಿದ್ರೆ ಅಥವಾ ನಾವೇನಾದರೂ ಯಾವುದಾದ್ರೂ ತೊಗೊಂಡಿರ್ತಕ್ಕಂಥ ವಸ್ತುಗಳನ್ನು ಜೋಪಾನವಾಗಿ ಇಟ್ಕೊಳ್ಳಿ ಅಂತ. ಒಂದು ಅಂದರೆ ಜನಜಂಗುಳಿ ಇರೋ ಪ್ರದೇಶದಲ್ಲಿ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಅಂತಕ್ಕಂಥ ಒಂದು ಜವಾಬ್ದಾರಿಯುತವಾದ ಅನೌನ್ಸ್ಮೆಂಟನ್ನು ಸಹ ಅಲ್ಲಿ ಎಲ್ಲ ಮಾಡ್ತಾಯಿದ್ರು. ಒಟ್ಟಾರೆ ಎಲ್ಲವೂ ಚೆನ್ನಾಗಿತ್ತು. ಸಾನ್ನಿಧ್ಯದಲ್ಲಿ ದೇವರ ದರ್ಶನಕ್ಕೆ ಹೋಗಬೇಕಾದ್ರೆ ಅಲ್ಲಿರ್ತಕ್ಕಂಥ ಸರದಿ ಸಾಲಿನಲ್ಲಿ ಹೋಗುವಂಥ ಸಂದರ್ಭ ಎಲ್ಲವೂ ಚೆನ್ನಾಗಿತ್ತು. ಗುರುರಾಯರಿಗೆ ನನ್ನ ನಮೋ ನಮಃ. ದೇವರ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೀನಿ. ಈ ದಿನ ಪಾಪುದು ಜನ್ಮದಿನ ಇರೋದ್ರಿಂದ ರಾಯರ ಕೃಪೆ ಸದಾ ನಮ್ಮ ಚೋಟು ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ರಾಯರ ದರ್ಶನವನ್ನು ಮಾಡಿಕೊಂಡು ಎಲ್ಲರೂ ಹೊರಗಡೆ ಬರ್ತಾ ಇದ್ವಿ.
ಪಾಪು ಸಹ ಮನಸಾರೆ ದೇವರನ್ನು ಸ್ತುತಿಸುತ್ತಾ, ಮನದಲ್ಲಿ ದೇವರನ್ನು ಸ್ಮರಿಸ್ತಾ ಅವನ ಒಂದು ಜನ್ಮದಿನ ಅತ್ಯಂತ ಸಂತೋಷದಿಂದ, ಸಾರ್ಥಕತೆಯಿಂದ ಇವತ್ತು ಆಚರಣೆ ಆಯಿತು ಅಂತ ಹೇಳ್ತಾ, ಹಾಗೆ ಪಾಪುಗೆ ಸದಾ ದೇವರ ಕೃಪೆ ಇರಲಿ. ಹ್ಯಾಪಿ ಬರ್ಡೇ ಗುಹಿಲ್, ಗುರು ರಾಘವೇಂದ್ರರ ಕೃಪೆ ಸದಾ ನಿನಗಿರಲಿ ಅಂತ ನಾವೆಲ್ಲರೂ ಅಜ್ಜಿ, ತಾತ, ಅಪ್ಪ, ಅಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಹಾಗೆ ಎಲ್ಲ ಸ್ನೇಹಿತರು, ಬಂಧು ಬಾಂಧವರು ಪ್ರತಿಯೊಬ್ಬರು ಪಾಪುಗೆ ಆಶೀರ್ವಾದ ಮಾಡಿದ್ದಾರೆ, ಅವನಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿದ್ದಾರೆ. ಸೊ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ. ಪಾಪು ಜನ್ಮದಿನಕ್ಕಾಗಿ ಶುಭ ಕೋರಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹಾಗೆ ರಾಯರ ಒಂದು ಆಶೀರ್ವಾದ, ಕೃಪಾ ಕಟಾಕ್ಷ ಸದಾ ಇರಲಿ ಅಂತ ಕೂಡ ನಾನು ರಾಯರಲ್ಲಿ ಮನಸಾರೆ ಪ್ರಾರ್ಥನೆ ಮಾಡಿಕೊಂಡೆ. ನಮ್ಮ ದೇವರ ರಾಯರ ಪ್ರಾಯರ್ ದರ್ಶನ ಆದ ನಂತರ ನಾವು ನದಿ ಕಡೆ ಹೋಗೋಣ ಅಂತ ಎಲ್ಲರೂ ಹೊರಟ್ವಿ. ನದಿ ತೀರದ ಕಡೆಗೆ ಹೋಗ್ತಾ ಇದ್ವಿ. ಆ ದೇವಸ್ಥಾನದ ಆವರಣನೇ ದೈವ ಸಾನ್ನಿಧ್ಯ ಅಂದರೆ ಅದು ಮನಸ್ಸಿಗೆ ಅಷ್ಟೊಂದು ಶಾಂತಿ ಕೊಡುವಂತಹ ಸ್ಥಾನ ಅಂತಲೇ ಹೇಳ್ಬೋದು. ಆ ಪ್ಲೇಸಲ್ಲಿ ಎಷ್ಟೇ ಒತ್ತಡಗಳಿಂದ ಇರ್ತಕ್ಕಂಥ ಮನಸ್ಸು ಆಗಿದ್ದರೂ ಸಹ ಆ ಪ್ರಶಾಂತವಾದ ಸ್ಥಾನಕ್ಕೆ ಹೋದಾಗ ಮನಸ್ಸು ಅಷ್ಟು ನಿರ್ಮಲವಾಗಿ, ಶಾಂತಿಯುತವಾಗಿ, ಭಕ್ತಿಪೂರ್ವಕವಾಗಿ ಇರುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಪಾಪು ಬರ್ಡೇಗೆ ನಮ್ಮ ಮನೆಯವ್ರಿಗೆ, ಮನುಪುಟ್ಟಂಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಏನಾದರೂ ಉಡುಗೊರೆ ಕೊಡೋಣ ಯಾರಿಗಾದರೂ ಅಂತ ಅಂದ್ಕೊಂಡು ನಾ ಈ ಒಂದು ಗುಲಾಬಿ ಹೂಗಳನ್ನು ತೊಗೊಂಡ್ವಿ. ಎಲ್ಲ ಹೆಣ್ಮಕ್ಳುಗಳಿಗೆ ಪಾಪು ಬರ್ಡೇಗೋಸ್ಕರ ಗುಲಾಬಿ ಹೂಗಳನ್ನು ಕೊಡೋಣ ಅಂತ ಹೇಳಿಬಿಟ್ಟು. ಹಾಗೆ ಇನ್ನೊಂದು ನಾವು ಸಂಕಲ್ಪ ಮಾಡ್ಕೊಂಡಿದ್ವಿ. ಅಪ್ಪಾಜಿ ಅಮ್ಮ ನೋಡಿ, ಇಲ್ಲ ದೇವರ ಸಾನ್ನಿಧ್ಯಕ್ಕೆ ಹೋಗಬೇಕಾದ್ರೆ ಪ್ರಾರಂಭದಲ್ಲೇ ಈ ಥರದ್ದು ಒಂದು ಗುರುರಾಯರು ಅವ್ರ ಜೊತೆಗೆ ರಾಮ ಬಿಲ್ ಹಿಡ್ದಿರ್ತಕ್ಕಂಥ ಒಂದು ಸ್ಟ್ಯಾಚ್ಯೂ ತುಂಬ ಚೆನ್ನಾಗಿತ್ತು. ನಮ್ಮೆಲ್ರಿಗೂ ತುಂಬ ಇಷ್ಟ ಆಯಿತು. ಸರಿ ಅಂತೇಳ್ಬಿಟ್ಟು ಅಲ್ಲಿ ಒಂದಷ್ಟು ಫೋಟೋಸ್ ತೆಕ್ಕೊಂಡ್ವಿ. ನಮ್ಮ ತಂದೆಯವರು ರಾಘವೇಂದ್ರನ ಭಕ್ತರು, ಹಾಗೆ ಶ್ರೀರಾಮಚಂದ್ರ ಅವರ ಭಕ್ತರು ಸಹ ಆಗಿರೋದ್ರಿಂದ ಅವ್ರಿಗೆ ತುಂಬ ಖುಷಿ ಆಗಿಬಿಡ್ತು ಈ ಸ್ಟ್ಯಾಚ್ಯೂಸನ್ನು ನೋಡಿ. ನಮಗೂ ತುಂಬ ಖುಷಿ ಆಯಿತು. ಹಾಗೆ ಪಾಪು ಜನ್ಮದಿನಕ್ಕೋಸ್ಕರ ನಾವು ಅಲ್ಲಿ ಯಾರ್ಯಾರು ಕೈಲಾಗದೆ ಭಿಕ್ಷೆ ಬೇಡ್ತಾ ಇದ್ರಂತಲ್ಲ ಅಂತ ಎಲ್ಲ ದೈವಿ ಸ್ವರೂಪವಾಗಿರ್ತಕ್ಕಂಥವ್ರಿಗೆ ಪಾಪು ಕಡೆಯಿಂದ ಪ್ರತಿಯೊಬ್ಬರಿಗೂ ಹಣವನ್ನು ಕೊಡಿಸಿದ್ವಿ, ದಾನ ಮಾಡೋದ್ರ ಮುಖಾಂತರ. ಅಂಥದ್ದೊಂದು ಸಂಕಲ್ಪ ಅಂದ್ಕೊಂಡೆ ನನ್ನ ಮನಸ್ಸಲ್ಲಿ. ಹಾಗಾಗಿ ಸೊ ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು.
ಮಂತ್ರಾಲಯದಿಂದ ನೆಕ್ಸ್ಟ್ ನಾವು ಅಲ್ಲೇ ಅದರ ಸಮೀಪದಲ್ಲೇ ಒಂದು 8-10 ಕಿಲೋಮೀಟ್ರ್ ದೂರದಲ್ಲಿ ಪ್ರಾಣದೇವರು ಆಗಿರ್ತಕ್ಕಂಥ ಪಂಚಮುಖಿ ಆಂಜನೇಯನ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇದು ತುಂಗಭದ್ರಾ ನದಿಗೆ ಹಾಕಿರ್ತಕ್ಕಂಥ ಡ್ಯಾಮು ತುಂಬ ಚೆನ್ನಾಗಿದೆ ಇದು. ಈ ಥರದ್ದು ನಾನು ಒಂದು ಸೇತುವೆಯನ್ನು ಎಲ್ಲೂ ನೋಡಿರಲಿಲ್ಲ. ಈ ಸೇತುವೆ ಮೇಲೆ ಹೋಗೋದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ಖುಷಿ ಅನ್ನಿಸ್ತು. ಹಾಗೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಪಂಚಮುಖಿ ಆಂಜನೇಯನ ಸಾನ್ನಿಧ್ಯಕ್ಕೆ ಬಂದ್ವಿ ನಾವಿಲ್ಲಿ. ಇಲ್ಲಿ ತುಂಬ ರಶ್ ಇತ್ತು. ನಿಜ ಹೇಳಬೇಕಿಂತ ಅಂದರೆ ಮಂತ್ರಾಲಯಕ್ಕಿಂತ ತುಂಬ ರಶ್ ಇತ್ತು. ಕ್ಯೂನಲ್ಲಿ ಹೋಗುವಾಗ ತುಂಬ ಹರಸಾಹಸ ಪಟ್ಕೊಂಡು ಹೋಗೋ ಹಾಗೆ ಆಯಿತು, ಅಷ್ಟೊಂದು ಜನಜಂಗುಳಿ ಇತ್ತು. ಆದಾಗ್ಯೂ ಸಹ ನಮ್ಮ ಒಂದು ಜೋಶ್ ಎಲ್ಲೂ ಕುಂದಲಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಪೂರ್ವಜರು ಆಂಜನೇಯನ ದರ್ಶನಕ್ಕೆ ಅಂತಲೇ ಹೋಗಿದ್ದೀವಿ. ಆಂಜನೇಯನ ದರ್ಶನ, ಜೀವಂತ ಆಂಜನೇಯ, ಜೀವಂತ ಹನುಮಂತರಾಯರ ದರ್ಶನ ನಮಗೆ ಆಯಿತು ಅಂತ ಹೇಳ್ಬೋದು. ಅವರ ಆಟ ಪಾಠ ತುಂಟಾಟಗಳನ್ನು ನೋಡಿ ನಮಗೆ ಅಷ್ಟೊಂದು ಜನದ ಜಂಗುಳಿ ಮಧ್ಯೆ ನಾವು ಕ್ಯೂನಲ್ಲಿ ಸರದಿ ಸಾಲಿನಲ್ಲಿ ಹೋಗಬೇಕಾದ್ರೆ ನಮ್ಗೆ ಒಂದು ಚೂರು ಬೇಜಾರಾಗಲಿಲ್ಲ ಅಂತಲೇ ಹೇಳ್ಬಹುದು. ಅಷ್ಟು ಚೆನ್ನಾಗೇ ಇವುಗಳ ಒಂದು ತುಂಟಾಟ ಅಂತಕ್ಕಂಥದ್ದು ಇತ್ತು. ನೋಡಿ, ಇಲ್ಲೊಂದು ಅಮ್ಮ ಮಗು ಇತ್ತು. ಎಷ್ಟು ಕ್ಯೂಟಾಗಿತ್ತು ಆ ಒಂದು ಕೋತಿ ಮರಿ ಅಂತ ಅಂದರೆ ನಿಜವಾಗ್ಲೂ ಅದನ್ನು ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಸೇಮ್ ಮಗು ಥರ, ಮಗು ಕೈಗಳು, ಕೈ ಬೆರಳುಗಳು, ಉಗುರುಗಳು, ಕಾಲುಗಳು ಹೇಗಿದ್ದಾವೋ ಥೇಟ್ ಹಾಗೆ ಈ ಕೋತಿ ಮರಿದು. ನೋಡಿ, ನೋಡಲಿಕ್ಕೂ ಸಹ ತುಂಬ ಮುದ್ದಾಗಿತ್ತು. ನಾವೆಲ್ಲರೂ ಸಖತ್ತು ಎಂಜಾಯ್ ಮಾಡ್ತಾಯಿದ್ವಿ. ನೋಡಿ, ಇಲ್ಲೊಂದು ಕೋತಿ ಮರಿ ಗೊರಕೆ ಹೊಡಿತಾ ಇದೆ. ನಿದ್ದೆ ಬರಬ್ಬರಿ ನಿದ್ದೆ ಮಾಡ್ತಾಯಿತ್ತು. ನೋಡಿ ಹೆಂಗೆ ನಿದ್ದೆ ಹೊಡಿತಾ ಇದೆ ಅದು. ಎಷ್ಟು ಎಬ್ರಿಸಿದ್ರೂ ಎದ್ದಾಡಲಿಲ್ಲ ಅದು, ಅಷ್ಟು ನಿದ್ದೆ ಮಾಡ್ತಾಯಿತ್ತು. ಇಲ್ಲಿ ನೋಡಿ ತುಂಟು ಮರಿ, ನೋಡಿ ನೋಡಿ ಹೆಂಗೆ ತುಂಟಾಟ ಆಡ್ತಾ. ಇಲ್ಲಿ ನೋಡಿ ನೋಡಿ ಹೆಂಗೆ, ನೋಡಿ ನೋಡಿ ಈಗ ಎಷ್ಟು ಮುದ್ದಾಡ್ತಿದ್ದವು ನೋಡಿ, ಹೊಡೆದಾಕತ್ತವೆ ಹೋಗಿ ನೀನು ಅಂತ. ಇವೆಲ್ಲ ದೃಶ್ಯಗಳು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಷ್ಟು ಸುಸ್ತಾಗಿದ್ದರೂ ಬೇಜಾರಾಗಿದ್ದರೂ ಸಹ ಇದನ್ನೆಲ್ಲ ನೋಡಿ ನಮಗೆ ತಮಾಷೆ ಅನ್ನಿಸ್ತಾ ಇತ್ತು. ಒಟ್ಟು ನಾವೆಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ. ಮಕ್ಕಳೆಲ್ಲ ತುಂಬ ಖುಷಿಯಿಂದ ನೋಡ್ತಾಯಿದ್ರು. ಇವುಗಳಲ್ಲೂ ಕೋತಿಗಳಲ್ಲೂ ಸಹ ಎಷ್ಟೊಂದು ಮನುಷ್ಯನಿಗಿರ್ತಕ್ಕಂಥ ಒಂದಷ್ಟು ಗುಣಗಳಿದ್ದಾವೆ ಅಂತಂದರೆ ನಿಜ ಅದಕ್ಕೆ ಹೇಳೋದು ನಮ್ಮ ಪೂರ್ವಜರು ಯಾರು ಅಂತಂದರೆ ಮಂಗಗಳು, ಮಂಗನಿಂದ ಮಾನವ. ನೋಡಿ, ಇಲ್ಲೊಂದು ಅಪ್ಪ ಅಮ್ಮ ಹೆಂಗೆ ನೋಡ್ಕೋತಾ ಇದ್ದಾವೆ ಮರಿಗಳನ್ನ. ನೋಡಿ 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 ನೋಡಿ, ಆ ಮರಿ ಹೆಂಗೆ ಚೇಷ್ಟೆ ಮಾಡ್ತಾಯಿದೆ, ಎಲ್ಲಿ ಬಿದ್ದೋಗ್ಬಿಡುತ್ತಪ್ಪ ಅಂತಂದು ಅದಕ್ಕೆ ಹಾಲು ಕುಡಿಸ್ತಾ ಇತ್ತು. ಆಮೇಲೆ ಅದು ಬೀಳದೆ ಇರೋ ಥರ ಬಿಗ್ಗೆಗೆ ಇಟ್ಕೋತಾ ಇತ್ತು, ಮುದ್ದು ಮಾಡ್ತಾ ಇತ್ತು. ಮಕ್ಳುಗಳಿಗೆ ನಾವು ಮುದ್ದು ಮಾಡ್ತೀವಲ್ಲ ಆ ಥರ ಸಖತ್ತು ಖುಷಿ ಅನ್ನಿಸ್ಬಿಡ್ತು ನಮಗೆ.
ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ. ಅಷ್ಟೊಂದು ಜನಗಳ ಮಧ್ಯೆ ಯಾರಿಗೂ ಬೇಜಾರಾಗಲಿಲ್ಲ. ನಮಗಷ್ಟೇ ಅಲ್ಲ, ಬೇರೆ ಜನಗಳು ಸಹ ಎಲ್ಲರೂ ಸರತಿ ಸಾಲಿನಲ್ಲಿರ್ತಕ್ಕಂಥವ್ರು, ಕ್ಯೂನಲ್ಲಿದ್ದವರು ಪ್ರತಿಯೊಬ್ಬರು ಈ ಒಂದು ಕೋತಿ ಮರಿಗಳ ತುಂಟಾಟವನ್ನು ನೋಡಿ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲ ನೋಡಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಬರ್ಬೇಕಾದ್ರೆ ನೋಡಿ ಇಲ್ಲಿ ಎಂಥ ಹೆಬ್ಬಂಡೆ, ಸ್ವಲ್ಪೇ ಸ್ವಲ್ಪ ಭಾಗ ಮಾತ್ರ ನೆಲಕ್ಕೆ ತಾಗಿದೆ, ಉಳಿದಂತೆ ಅದು ಮೇಲೆ ತೇಲ್ತಾ ಇದೆ. ಅಷ್ಟು ಚೆನ್ನಾಗಿರೋ ಹೆಬ್ಬಂಡೆ ನೋಡಿ ಖುಷಿ ಆಯಿತು. ಸೊ ಇಷ್ಟೆಲ್ಲ ಖುಷಿಯಿಂದ ನಾವು ಹೊರಗೆ ಬಂದು ದೇವ್ರ ಪ್ರಸಾದ ತಗೊಂಡು ಪ್ರಸಾದ ತಿಂತ ಕೂತ್ಕೊಂಡ್ವಿ. ಸೊ ಚೆನ್ನಾಗಿತ್ತು. ಮಂತ್ರಾಲಯದಿಂದ ನಾವು ಪಂಚಮುಖಿ ಆಂಜನೇಯನ ದರ್ಶನಕ್ಕೆ ಬಂದಿದ್ದು ಸಹ ತುಂಬ ಚೆನ್ನಾಗಿ ಅನ್ನಿಸ್ತು. ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋದರೆ ಪಂಚಮುಖಿ ಆಂಜನೇಯನ ದರ್ಶನ ಮಾಡ್ಕೊಂಬನ್ನಿ, ಒಳ್ಳೆಯದಾಗುತ್ತೆ. ಸೊ ನಾವು ಸಹ ಅತ್ಯಂತ ಖುಷಿಯಿಂದ ಸಂತೋಷದಿಂದ ಆಂಜನೇಯನ ದರ್ಶನ ಮಾಡಿಕೊಂಡು ಎಲ್ಲರೂ ಅಲ್ಲಿಂದ ಮತ್ತೆ ಹೊರಟ್ವಿ, ಬೇರೆ ಕಡೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ, ಸುಮಾರು ಜನ ನಾವು ಹೋದವರೆಲ್ಲರೂ ಇದ್ವಿ ಅಲ್ಲಿ. ಹಾಗೆ
Happy birthday to you. Happy birthday to you, Toto. Happy birthday to you.
ಹಾಗೆ ಬರ್ತಾ ದಾರಿಯಲ್ಲಿ ನಾಗರ ಪಂಚಮಿ ಉಂಡೆಗಳನ್ನು ತಗೊಂಡೋಗಿದ್ವಲ್ಲ, ಅದನ್ನು ಎಲ್ರಿಗೂ ಕೊಟ್ಟು ತಿನ್ನಿಸ್ಬಿಟ್ಟು ಮತ್ತೊಂದು ಸಾರಿ ಗುಹಿ ಪುಟ್ಟನಿಗೆ ಎಲ್ಲರೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ರು. ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಪಾಪು ಬರ್ಡೇ ಸೆಲೆಬ್ರೇಟ್ ಮಾಡಿಕೊಂಡು ಎಲ್ಲರೂ ಅವ್ರವ್ರ ಊರಿಗೆ ಹೊರಟ್ವಿ.